ಈ ಬಾರಿಯ ಫಿಲ್ಮ್ ಫೆಸ್ಟಿವಲ್ಗೆ ಆಗಮಿಸಿರುವಂತಹ ನಿರ್ಮಾಪಕರಾದ Yogi Dwarakish ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಈ ಬಾರಿಯ ಫಿಲ್ಮ್ ಫೆಸ್ಟಿವಲ್ ಯಾವ ಥರ ನಡೀತಿದೆ, ಸೊ ಹೇಗೆ ಅನ್ನಿಸ್ತು? ನೀವು ಕೂಡ ಇಲ್ಲಿ ಬಂದಿರುವಂಥದ್ದು ಸಿನಿಮಾಗಳನ್ನು ನೋಡೋದಕ್ಕೆ. ಸೊ ಆಯೋಜನೆ ಕೆಲವೊಬ್ರು ಹೇಳ್ತಿದ್ದಾರೆ ಸರಿಯಾಗಿಲ್ಲ, ಈ ಬಾರಿಯ ಏನು ಕೆಲವೊಂದು ಆಹ್ವಾನಗಳು ಸರಿಯಾಗಿ ಬಂದಿಲ್ಲ ಅನ್ನೋ ಒಂದು ವಿವಾದಗಳು ಜೊತೆಗೆ ಆರೋಪಗಳು ಕೇಳಿ ಬರ್ತಿರುವಂಥದ್ದು, ಅಸಮಾಧಾನಗಳು ಭುಗಿಲೆದ್ದಿರುವಂಥದ್ದು. ಸೊ ಇದು ಎಲ್ಲದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ನನಗೆ ನನ್ನ ಅನಿಸಿಕೆ ಏನಂದರೆ, ಈಗ ಫಸ್ಟು ಇನ್ವಿಟೇಷನ್ ಬಗ್ಗೆ ಮಾತಾಡೋಣ. ಯಾಕಂದರೆ ಇದು ಈಗ ಒಂದು ಇದು ಸಿಕ್ಸ್ಟೀನ್ತ್ ಎಡಿಷನ್, ಫಸ್ಟ್ ಟೈಮ್ ಮಾಡ್ತಾ ಇಲ್ಲ. ಸೊ ಎಲ್ಲ ಥರ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಆಯಿತಾ? ಎಲ್ಲ ವರ್ಷ ಮಾಡೋ ಥರನೇ ಈ ವರ್ಷನೂ ಇನ್ನೂ ಚೆನ್ನಾಗೇ ಮಾಡಿದ್ದಾರೆ. ಅದರಲ್ಲಿ ಆ ಥರ ಏನೂ ಇದಿಲ್ಲ. ಇನ್ವಿಟೇಷನ್ ಬಗ್ಗೆ ಮಾತಾಡಬೇಕು ಅಂದರೆ, ಅಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿ ಚಿಕ್ಕ ಇಂಡಸ್ಟ್ರಿ ಅಲ್ಲ, ಆಯಿತಾ? ಆಮೇಲೆ ನಾವು ಮುಂಚಿನ ಥರ ಒಂದು ಇನ್ನೂರು ಸಿನಿಮಾ, ಬರೀ ನೂರ ಐವತ್ತು ಸಿನಿಮಾ, ಎಪ್ಪತ್ತು ಸಿನಿಮಾ, ನೂರು ಸಿನಿಮಾ ಮಾಡ್ತಾಯಿಲ್ಲ, ಇನ್ನೂರು ಸಿನಿಮಾ ಮೇಲೆ ಮಾಡ್ತಾಯಿದ್ದೀವಿ ಇದು ವರ್ಷಕ್ಕೆ. ಸೊ ಇನ್ವಿಟೇಷನ್ಸು ಈ ಸಲ ಪಾಪ ಎಲ್ಲರಿಗೂ ಕೊಟ್ಟಿದ್ದಾರೆ. ಆದರೆ ನಾವು ಒಂದು ಅರ್ಥ ಮಾಡ್ಕೋಬೇಕು, ಬರೀ ಅಧ್ಯಕ್ಷರಿಗೆ ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಅದಕ್ಕೆ ಒಂದು ಪಿ ಆರ್ ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿಂದ ಹೋಗಿರುತ್ತೆ, ಗೌರ್ಮೆಂಟಿಂದ ಬಂದಿರುತ್ತೆ. ಆಮೇಲೆ ಇದು ಇನ್ವಿಟೇಷನ್ ಅಂದರೆ ಮನೆಗೆ ಬಂದು ಕೈಯಲ್ಲೇ ಕೊಡಬೇಕು ಅನ್ನೋದು ಬೇಕಾಗಿಲ್ಲ. ಯಾಕಂದರೆ ಇದು ನಮ್ಮನೆ ನಮ್ಮನೆ ಫಂಕ್ಷನ್ನು, ಆಯಿತಾ? ನಾವು ಬೇರೆಯವ್ರಿಗೆ ಈಗ ತಮಿಳಾಗಲಿ ತೆಲುಗು ಆಗಲಿ ಅವ್ರಿಗೆ ನಾವು ಹೋಗಿ ಕರೆಕ್ಟಾಗಿ ನೋಡಿ ಕೊಡಬೇಕು. ನಮ್ಮನೆ ಫಂಕ್ಷನ್ಲಿ ನಮ್ಮನೆ ಫಂಕ್ಷನ್ ಬಾರೋ ಅಂದ್ರೆ ಬಂದುಬಿಡ್ತೀವಿ. ಈಗ ನನಗಾದರೂ ನನಗೇನು ಮಾಡಿದ್ರು, ಸಾಧು ಅವ್ರು ಫೋನ್ ಮಾಡಿದ್ರು, ಯೋಗಿ ಹಿಂಗಿದೆ ಈ ಥರ ಇದಕ್ಕೆ ಬಂದ್ಬಿಡು ಅಂದರು. ಓಕೆ ಬೈ, ಓಕೆ ಸಾಧು ಬರ್ತೀನಿ ಅಂತ I came. ಯಾಕಂದರೆ ನಮ್ಮನೆ. ಈಗ ನಮ್ಮ ನಿನ್ನೆ ನಮ್ಮ ಸಿ ಎಮ್ ಸಾಹೇಬ್ರಾಗಲಿ ಇಲ್ಲ ಡಿ ಕೆ ಎಸ್ ಉಪ ಮುಖ್ಯಮಂತ್ ಮುಖ್ಯಮಂತ್ರಿಗಳಾಗಲಿ ಅವರೆಲ್ಲ ಯಾಕೆ ನಮ್ಮದು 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 ಅಂತಾರೆ? ನಾವೆಲ್ಲ ಸೇರಿದೆ ಇದು ನಮ್ಮದು, ಆಯಿತಾ? ಸೊ ನಾವು ನಮ್ಮಲ್ಲೇ ಯಾಕೆ ನನಗೆ ಕರೀಲ್ಲ, ನಿನಗೆ ಅವ್ರು ನನಗೆ ಬೇರೆ ಯಾರೋ ಕರೆದ್ರು, ಅಯ್ಯೋ ಎಲ್ಲ ನಮ್ಮನೆ ಇರ್ತಾನೆ. ನಾವು ನಮ್ಮದು ಅಂದ್ಕೊಂಡ್ರೆ ತುಂಬ ಚಿಕ್ಕ ವಿಷಯ, ಏ ನಾನು ನನಗೆ ಯಾಕಿಲ್ಲ ಅಂದರೆ ಅದು ದೊಡ್ಡ ವಿಷಯ ಆಗುತ್ತೆ. ಸೊ ನನ್ನ ಪ್ರಕಾರ ತುಂಬ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಯಾವುದೇ ಒಂದು ಫಂಕ್ಷನ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಆಗಲ್ಲಮ್ಮ, ಒಂದು ನೈಂಟಿ ಪರ್ಸೆಂಟ್ ಆದರೆ ಒಂದು ಹತ್ತು ಪರ್ಸೆಂಟ್ ಈ ಕಡೆ ಆ ಕಡೆ ಆಗೇ ಆಗತ್ತೆ. ಯಾರೋ ಒಬ್ಬರು ಇಲ್ಲ ಒಂದು function hundred percent first class ಅಂದ್ಬಿಟ್ಟು ಅದಾಗಲ್ಲ. ನಮ್ಮನೆ ಫಂಕ್ಷನ್ನೇ ಒಂದು, ನಮ್ಮನೆ ಮದುವೆ ಫಂಕ್ಷನ್ನಲ್ಲಿ ಎಷ್ಟೊಂದು ಜನ ಮರ್ತೋಗ್ತೀವಿ ನಾವು ಕರೆಯೋಕ್ಕೆ, ಅದು ಆಗತ್ತೆ. ಇದು ಇದು ದೊಡ್ಡ ಕಾರ್ಯಕ್ರಮ.